ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದು Day 6 ಫೆಬ್ರವರಿ 5ನೇ ತಾರೀಕು ಬುಧವಾರ. ನನ್ನ ರೊಟೀನ್ ಹೇಗಿರುತ್ತೆ ಅಂತ ನೋಡೋಣ ಬನ್ನಿ. ಅದರಲ್ಲೂ weight lose challenge ಇದು. ಸೊ ಬೆಳಗ್ಗೆ ಎದ್ದ ತಕ್ಷಣ ಮಾಮೂಲಿ ಒಂದು ಲೋಟ ಬೆಚ್ಚಗಿರೋ ನೀರು, 5 ಬಾದಾಮು ತಿಂದೆ. ನಂತರದಲ್ಲಿ ವಾಕಿಂಗ್ ಹೋಗೋಕ್ಕಿಂತ ಮುಂಚೆನೇ ಇವತ್ತು ಬಾಳೆಹಣ್ಣಿನ ಜ್ಯೂಸ್ ಕುಡಿತಾ ಇದ್ದೀನಿ 8 ಗಂಟೆಗೆ. ತುಂಬ ಈ ಚಿಕ್ಕ ಚಿಕ್ಕ ಲೋಟದಲ್ಲಿ ಇಬ್ಬರೂ ಕುಡಿತಾ ಇದ್ದೀವಿ. ಸೊ ಮೊದಲನೇ ಸಾರಿ ನೀವು ಕುಡಿತಾ ಇದ್ದರೆ ಚಿಕ್ಕದ್ರಿಂದನೇ ಶುರು ಮಾಡ್ಕೊಳ್ಳಿ, ದೇಹಕ್ಕೆ ತುಂಬಾ ಒಳ್ಳೆಯದು. ಹಾಗೆ ವಾಕಿಂಗ್ ಹೋಗಿದ್ವಿ ಇವತ್ತು. ಜಸ್ಟ್ ಒಂದು 4000 ಅಷ್ಟೇ ಬೆಳಗ್ಗೆ ಸ್ಟೆಪ್ನ ಕಂಪ್ಲೀಟ್ ಮಾಡೋಕ್ಕಾಗಿದ್ದು. ಅಲ್ಲಿಂದ ಬರಬೇಕಿದ್ರೆ ಒಂದೊಂದು ಎಳ್ನೀರನ್ನ ಕುಡ್ಕೊಂಡು ಬಂದ್ವಿ. ನಾನು ಪದೇ ಪದೇ ಹೇಳ್ತಾನೆ ಇರ್ತೀನಿ, ನೀವು ಡಯಟ್ ಮಾಡ್ತಿದ್ದೀರಾ ಅಂದರೆ ನೀವು ತಪ್ಪದೇ ಎಳ್ನೀರನ್ನು ಕುಡೀರಿ, ವಾರಕ್ಕೆ ಒಂದಾದ್ರೂ ಅಂತ ಹೇಳ್ತಾನೆ ಇರ್ತೀನಿ.
ಅಂತ ಅಂದರೆ ಫ್ರೆಶ್ ಆಗಿರುವಂತಹ ಪುದೀನ ಕೊತ್ತಂಬರಿ ಹಾಕಿ ತೆಳ್ಳಗೆ ಚಟ್ನಿ ಮಾಡೋಣ ಅಂತ ಅಂದ್ಬಿಟ್ಟು ಸಾಮಾನು ಹಾಕಿಟ್ಟಿದ್ದೀನಿ. ಅದ್ರ ಜೊತೆಗೆ ಇವತ್ತು ನನಗೆ ಏನು ತಿನ್ನಬೇಕು ಅನ್ನಿಸ್ತಿದೆ ಅಂದರೆ, ಗೆಸ್ ಮಾಡಿ ಜಾನು ಏನಿರ್ಬೋದು ಅಂತ.
ನನ್ನ ಅನಿಸಿಕೆ ಇದು ಉಪ್ಪಿಟ್ಟ
ರೀ. ಅಲ್ಲಿ ರವೆ ಹಾಕಿರೋದು ನೋಡ್ಬಿಟ್ಟು ಉಪ್ಪಿಟ್ಟು ಅಂತ ಹೇಳ್ತಿರಲ್ಲ, ನನಗೂ ತಲೆಯಲ್ಲಿ ಬುದ್ಧಿ ಇಲ್ಲದೆ ಕೇಳಿದೆ ಏನು ಅಂತ ಮರ್ತ್ಕೊಂಡು. ಎಸ್, ಇವತ್ತು ಸ್ಪೆಷಲ್ ಆಗಿರುವಂತಹ ಚಿರೋಟಿ ರವೆ ನೀರು ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ಯಾಕೋ ತಿನ್ನಬೇಕು ಅನ್ನಿಸ್ತು, ನೀರು ಉಪ್ಪಿಟ್ಟು ಜೊತೆಗೆ ತೆಳ್ಳಗಿರೋ ಚಟ್ನಿ ಹಾಕ್ಕೊಂಡು. ಅದಕ್ಕೆ ತರಕಾರಿ ಎಲ್ಲ ಕಟ್ ಮಾಡ್ತಾ ಇದ್ದೀನಿ. ಅದಕ್ಕೆ ಆದಷ್ಟು ಸಣ್ಣಕ್ಕಿದ್ರೆ ಓಕೆ. ಈ ಕಟ್ ಮಾಡಿದ್ದೀನಲ್ಲ, ಇದಕ್ಕಿಂತ ಸಣ್ಣಕ್ಕಿರಬೇಕು. ಎಲ್ಲ ತರಕಾರಿ ಹಾಕಿ ಮಾಡಬೇಕು, ಸಗದಾಗಿರತ್ತೆ ಟೇಸ್ಟು. ಅದ್ರ ಜೊತೆಗೆ ಒಂದು ಉದ್ನೋಡೆ ಮಸಾಲೆ ವಡೆ ಇದ್ದರೆ ಇನ್ನೂ ಸೂಪರು. ಬಟ್ ತಿನ್ನೋ ಹಾಗಿಲ್ಲ, ಜಸ್ಟ್ ಚಟ್ನಿ ಹಾಗೆ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ಇದಕ್ಕೆ ಬೀನ್ಸು, ಕ್ಯಾರೆಟು, ಎಲೆಕೋಸು, ಮಾಮೂಲಿ ಟೊಮೊಟೊ, ಈರುಳ್ಳಿ ಹಾಕಿ ಮಾಡ್ತೀನಿ. ಸೊ ಸಗದಾಗಿರುತ್ತೆ ಟೇಸ್ಟು. ರೆಡಿ ಆದಮೇಲೆ ನಿಮಗೆ ತೋರಿಸ್ತೀನಿ. ಬನ್ನಿ, ಇದೆಲ್ಲ ಹೆಚ್ಕೊಂಡು ರೆಡಿ ಮಾಡ್ಕೊತೀನಿ.
ಅಂತೂ ಇಂತೂ ಉಪ್ಪಿಟ್ಟು ರೆಡಿ ಆಯಿತು. ಟೇಸ್ಟು ಮಸ್ತಾಗಿತ್ತು, ಚೆನ್ನಾಗಿದೆ ಅಂತ ಜಾಸ್ತಿ ತಿನ್ನಲಿಲ್ಲ. ಇದೊಂದು ಬೌಲು ಹಾಗೆ ಸ್ವಲ್ಪ ಚಟ್ನಿ ತಿಂದ್ವಿ, ಮಸ್ತಾಗಿತ್ತು. ಎಳ್ನೀರು ಕುಡ್ಕೊ ಬಂದಿದ್ವಲ್ವ, ಸಾಕಾಯಿತು.
ಉಪ್ಪಿಟ್ಟಂತೂ ಸಗದಾಗಿತ್ತು. ಆ ರೆಸಿಪಿನ ಯೂಟ್ಯೂಬಲ್ಲಿ ಹಾಕ್ತೀನಿ ಲಾಂಗ್ ವೀಡಿಯೋಸ್ ಆಗಿ. ಬಾಯಿ ತುಂಬ ಫ್ಲೇವರ್ ಆಗಿ, ಚಟ್ನಿಯಲ್ಲಿ ಪುದೀನ ಫ್ಲೇವರು, ಆ ರವೆ ಸಾಫ್ಟ್ನೆಸ್ಸು, ಹಾಗೆ ಅಲ್ಲಿ ಹಾಕಿರುವಂತಹ ಕಡಲೆಬೇಳೆ ಉದ್ದಿನಬೇಳೆ ಗರಿ ಗರಿ ಒಂಥರ
ಆ ರವೆ ಸಾಫ್ಟ್ನೆಸ್ಸಿಗೆ ಕಾರಣ ಯಾರು?
ಸಗದಾಗಿತ್ತು. ನಮ್ಮ ಮನೆಯವರೇ ರವೆ ಹುರ್ಕೊಟ್ಟಿದ್ದು. ಬಟ್ ಸಖತ್ತಾಗಿತ್ತು ರೆಸಿಪಿ, ನನಗೆ ತುಂಬ ಇಷ್ಟ ಆಗೋಯ್ತು. ಸೊ ಡಯಟ್ ಅಲ್ವಾ, ಒಂದು ಬೌಲ್ ಅಷ್ಟೇ ತಿಂದಿದ್ದು. ತುಂಬ ತುಂಬ ಚೆನ್ನಾಗಿತ್ತು. ಜನ ನಿಮ್ಗೆ ಹೆಂಗೆ ಅನ್ನಿಸ್ತು ಜನ?
ಸೂಪರ್ ಆಗಿತ್ತು.
ನಿಜವಾಗ್ಲೂ ಸಖತ್, ಎಲ್ಲ ಕರೆಕ್ಟಾಗಿ ಹದವಾಗಿ ಇತ್ತು.
ತರಕಾರಿಗಳು ತುಂಬ ಕೆಲವು ಬೆಂದೋಗ್ಬಿಟ್ರೆ ತಿನ್ನಕ್ಕೆ ಮನ್ಸು ಬರಲ್ಲ. ಇದು ಸ್ವಲ್ಪ ಲೈಟಾಗಿ ಬೆಂದಿದ್ರಿಂದ ಆ ಕರುಮ್ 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 ಅಂತ ಇದ್ದಿದ್ದು ತುಂಬ ಫ್ಲೇವರ್ ಆಗಿತ್ತು. ತಿನ್ನೋದಕ್ಕೆ ತುಂಬ ಚೆನ್ನಾಗಿತ್ತು ಈ ಥರ ಮಾಡಿದರೆ.
ಉಪ್ಪಿಟ್ಟು ಇಷ್ಟಪಡ್ದವರು ಪಡ್ತಾರೆ.
ಇಂದ ಬರಬೇಕಿದ್ರೆ ಸೊಪ್ಪು ತಗೊಬಂದ್ವಿ. ಇವಾಗ ಸೊಪ್ಪನ್ನು ಬಿಡಿಸ್ಕೊತಾ ಇದ್ದೀವಿ. ಈ ಸೊಪ್ಪಲ್ಲಿ ಎಷ್ಟು ಮುಳ್ಳಿದೆ ಅಂತ ನೋಡಬಹುದು. ಬೆಂಗಳೂರಲ್ಲಿ ಈ ಒಂದು ಕಾರಣಕ್ಕೆ ಇಷ್ಟ ಆಗೋದಿಲ್ಲ, ಜಾಸ್ತಿ ದಿನ ಇದನ್ನು ಸ್ಟೋರ್ ಮಾಡೋದಕ್ಕೆ ಆಗೋದಿಲ್ಲ. ಸೊ ಇವತ್ತು ಮಧ್ಯಾಹ್ನಕ್ಕೆ ಪಾಲಕ್ ಸೊಪ್ಪೊಂದು ಗ್ರೇವಿ, ಪನ್ನೀರ್ ಹಾಕಿ ಪಾಲಕ್ ಹಾಕಿ ಗ್ರೇವಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಪುದೀನ ಏನಕ್ಕೆ ಅಂತ ಅಂದರೆ ಪುದೀನ ಪುದೀನ. ಸೊ ಏನಕ್ಕೆ ಅಂತ ಅಂದರೆ ಇದು ಡಿಟಾಕ್ಸ್ ಡ್ರಿಂಕ್ ಎಲ್ಲ ಮಾಡ್ತಾ ಇರ್ತೀನಲ್ವ, ಹಾಗೆ ಫ್ಲೇವರ್ಗೆ ಚೆನ್ನಾಗಿರತ್ತೆ ಅಂತ. ಸೊ ಆಲ್ಮೋಸ್ಟ್ ಬರೀ ಕಡ್ಡಿಗಳೇ ಇದೆ, ಏನು ಮಾಡೋದು ಹಿಂಗಾದರೆ.
ಸೊ ಬಾಳೆದಿಂಡಿನ ಜ್ಯೂಸು ಹಾಗೆ ಉಪ್ಪಿಟ್ಟಿನ ರೆಸಿಪಿ ಎಲ್ಲ ಹಾಕಿದ್ದೀನಿ ವೀಡಿಯೋಸ್ನ, ಮಿಸ್ ಮಾಡದೆ ನೋಡಿ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಹಾಗೆ ನಾನು ಮಾಡ್ತಾಯಿದ್ದೀನಿ ಮಧ್ಯಾಹ್ನದ ಊಟಕ್ಕೋಸ್ಕರ ಪಾಲಕ್ ಚಪಾತಿ ಪರೋಟ ಅಂತ. ಮಾಮೂಲಿ ಗೋಧಿ ಹಿಟ್ಟಿಗೆ ಪಾಲಕ್ ಸೊಪ್ಪನ್ನು ಬೇಯಿಸಿ ಅದಕ್ಕೆ ಜೀರಿಗೆ ಉಪ್ಪು ಹಾಕಿ ರುಬ್ಬಿ ಗೋಧಿ ಹಿಟ್ಟಿಗೆ ಹಾಕಿ ಕಲಸಿ ಇಡ ಅಂಥದ್ದು. ಬೇಕಿದ್ದರೆ ಎಣ್ಣೆ ತುಪ್ಪ ಬಳಸ್ಕೊಳ್ಳಿ, ನಾನು ಇಲ್ಲಿ ಯಾವುದೇ ರೀತಿ ಹಾಕಿಲ್ಲ. ನೀಟಾಗಿ ಮಿಕ್ಸ್ ಆಗೋ ಥರ ಮಕ್ಳುಗಳಿಗೆ ಮಾಡಿಕೊಡಿ. ಬೀಟ್ರೋಟ್ ಪಾಲಕ್ ಎಲ್ಲ ಸೊಪ್ಪು ಹಾಕಿ ಗ್ರೀನು ಪಿಂಕ್ ಅಂದ್ಕೊಂಡು ತುಂಬ ಖುಷಿ ಪಟ್ಕೊಂಡು ತಿಂತಾರೆ. ಹಾಗೆ ದೇಹಕ್ಕೂ ತುಂಬಾ ಒಳ್ಳೆಯದು. ಇದನ್ನು ನಾನು ಮಾಡ್ತಾನೆ ಇರ್ತೀನಿ. ಟೇಸ್ಟ್ ಅಂತೂ ಮಸ್ತಾಗಿರುತ್ತೆ. ಎಷ್ಟು ತುಂಬ ತೆಳ್ಳಗೆ ಬರುತ್ತೆ ಚಪಾತಿ. ಇದಕ್ಕೆ ತುಪ್ಪ ಅಥವಾ ಬೆಣ್ಣೆ ಹಾಕಿ ಎರಡು ಕಡೆ ಬೇಯಿಸಿ ತಿನ್ನೋ ಅಂಥದ್ದು. ಇದ್ರ ಜೊತೆಗೆ ನಾನು ಪನ್ನೀರ್ ಗ್ರೇವಿ ಮಾಡಿದ್ದೀನಿ, ಅದು ಮಸ್ತಾಗಿತ್ತು ಟೇಸ್ಟು. ಅದರ ರೆಸಿಪಿನೂ ಕೂಡ ನಾನು ಹಾಕಿದ್ದೀನಿ ಶಾರ್ಟ್ ವೀಡಿಯೋಸಲ್ಲಿ, ಮಿಸ್ ಮಾಡದೆ ನೋಡಿ. ಹಾಗೆ ಇನ್ನೊಂದೇನು ಅಂತ ಅಂದರೆ, ನಾವು ತಿನ್ನೋ ಊಟ, ನಾವು ಇವಾಗ ಸೊಪ್ಪು ಹಣ್ಣು ತರಕಾರಿ ತಗೋತಾ ಇದ್ದೀವಿ ಅಂತ ಅಂದರೆ ಅದನ್ನು ಯಾವ ರೂಪದಲ್ಲಿ ತಗೋತಿದ್ದೀವಿ ಅನ್ನೋದು ನಮ್ಮ ತಲೆಯಲ್ಲಿ ಇರಬೇಕು. ಇವಾಗ ಹಣ್ಣುಗಳು ತಗೋತಾ ಇದ್ದೀವಿ ಅಂತ ಅಂದರೆ ಜ್ಯೂಸ್ ಕುಡಿದ್ರೂ ಆಗತ್ತಲ್ವಾ ಅಂತ ಹೇಳ್ತಾರೆ. ಬಟ್ ಜ್ಯೂಸ್ ಕುಡಿದ್ರೆ ಹಣ್ಣಿನ ಒಂದು ವಿಟಮಿನ್ಸ್ ಏನು ಸಿಗತ್ತೆ ಅದು ಡೈರೆಕ್ಟಾಗಿ ನಮಗೆ ಸಿಗೋದಿಲ್ಲ. ಅದಕ್ಕೆ ನಾವು ಹಣ್ಣನ್ನೇ ಸೀದಾ ತಿನ್ನಬೇಕು. ತರಕಾರಿನೂ ಅಷ್ಟೇ, ತರಕಾರಿನ ಫುಲ್ಲು ಬೇಯಿಸಿ ಕುಕ್ಕರಲ್ಲಿ ವಿಷಲ್ ಬರ್ಸಿ ನೀರನ್ನು ಚೆಲ್ಲಿ ಬರೀ ತರಕಾರಿ ಮಾತ್ರ ಸೋಸ್ಕೊಂಡು ತಿಂದರೆ ಅದರಲ್ಲಿ ಏನು ಅಂಶನೂ ಸಿಗೋದಿಲ್ಲ. ಹಾಗೆ ಕೆಲವೊಂದು ಐಟಮ್, ಇವಾಗ ಅನ್ನನ ಕುಕ್ಕರಲ್ಲಿ ವಿಷಲ್ ಬರ್ಸಿ ತಿನ್ನೋದಕ್ಕೂ ಅನ್ನದಲ್ಲಿರುವ ಐಟಮ್ನ ನೀಟಾಗಿ ಬಸ್ದು ಅದರಲ್ಲಿರುವ ಶುಗರ್ ಅಂಶನ ಹೋಗಿಸಿ ತಿನ್ನೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ಆದ್ದರಿಂದ ನೀವು ಯಾವುದನ್ನು ಹೇಗೆ ತಿನ್ನಬೇಕು ಅಂತ ತಿಳ್ಕೊಳ್ಳಬೇಕು ಒಂದು ಪಾಯಿಂಟು ನನ್ನ ಪ್ರಕಾರ. ಇವಾಗ ಹೊಸ ಪ್ಲೇಟ್ ತಗೊಬಂದಿದ್ವಿ ಅಲ್ವಾ, ಡಯಟ್ಗೋಸ್ಕರ ಒಂಥರ ಒಂದು ಎನ್ಕರೇಜ್ ನಮಗೆ ಕೊಟ್ಕೋಬೇಕು ಅಂತ ಅಂದರೆ ನಾವು ಯೂಸ್ ಮಾಡೋ ಅಂತಹ ನೀರು ಕುಡಿಯೋ ಬಾಟ್ಲಾಗಿರಬಹುದು, ತಿಂಡಿ ತಿನ್ನೋ ಅಂಥ ಪ್ಲೇಟು, ಊಟದ ತಟ್ಟೆ ಖರ್ಚು ಮಾಡಿ ಅಂತ ಹೇಳ್ತಿಲ್ಲ, ನನ್ನ ಖುಷಿಗೋಸ್ಕರ. ಸೊ ನೆನ್ನೆ ತಗೊಬಂದಿದ್ವಿ ಅಂತ ತೋರಿಸ್ದೆ ಅಲ್ವಾ, ಮಧ್ಯಾಹ್ನಕ್ಕೆಲ್ಲ ಸರ್ವ್ ಮಾಡ್ಕೊತಾ ಇದ್ದೀನಿ. ಪನ್ನೀರ್ ಗ್ರೇವಿ, 2 ಪಾಲಕ್ ಚಪಾತಿ, ಹಾಗೆ ಉಪ್ಪಿಟ್ಟು ಮಿಕ್ಕಿತ್ತು, ಯಾಕೆ ವೇಸ್ಟ್ ಮಾಡಬೇಕು ಅದೊಂದು ಬೌಲು, ಹಾಗೆ ಸ್ವಲ್ಪ ಚಟ್ನಿ, ಸೌತೆಕಾಯಿ ಸಲಾಡ್ ಹಾಗೆ ತಗೊಂಡಿದ್ದೀನಿ. ಇದಾಗಿತ್ತು ನಮ್ಮ ಮಧ್ಯಾಹ್ನದ ಊಟ. ಕರೆಕ್ಟಾಗಿ 1:15 ಅಷ್ಟರಲ್ಲಿ ಇಬ್ಬರು ಸೇಮ್ ಕ್ವಾಂಟಿಟಿ ಅಲ್ಲಿ ತಿಂದ್ವಿ. ತುಂಬ ಸಖತ್ತಾಗಿತ್ತು ಗ್ರೇವಿಗೂ ಹಾಗೆ ಪಾಲಕ್ ಪರೋಟಕ್ಕೂ. ಕಲರು ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಹಾಗೆ ನೀವು ಇನ್ನೊಂದು ಏನು ಗಮನದಲ್ಲಿ ಇಟ್ಕೋಬೇಕು ಅಂತ ಅಂದರೆ, ಇವಾಗ ತರಕಾರಿ ಸೊಪ್ಪುಗಳನ್ನಂತೂ ನಾವು ಸಿಟಿಲಿರೋರು ಆಲ್ಮೋಸ್ಟ್ ಫ್ರಿಜ್ಜನ್ನು ಮಾಡ್ಕೊಂಡಿರ್ತೀವಿ. ನಾವೇನು ಮಾಡ್ತೀವಿ ಅಂತ ಅಂದರೆ ಡೈರೆಕ್ಟಾಗಿ ಫ್ರಿಜ್ಜಿಂದ ತೆಗೆದು ರೆಸಿಪಿಗಳನ್ನ ಮಾಡಿಬಿಡ್ತೀವಿ, ಅಡುಗೆಗಳನ್ನ ಮಾಡಿಬಿಡ್ತೀವಿ. ಬಟ್ ಒನ್ ಟಿಪ್ಸ್ನ ಕೊಡೋದಕ್ಕೆ ಇಷ್ಟಪಡ್ತೀನಿ. ನಿಮಗೆ ಏನು ಮಾಡಬೇಕು ಅಂತ ಮುಂಚಿತವಾಗಿ ಗೊತ್ತಿರತ್ತೆ ಅಲ್ವಾ? ಎದ್ದ ತಕ್ಷಣ ಫ್ರಿಜ್ಜಿಂದ ಎಲ್ಲವನ್ನು ತೆಗೆದಿಟ್ಬಿಡಿ. ಬೆಳಗ್ಗೆ ಟೈಮ್ ಮಾಡೋದಾದರೆ ನೈಟೇ ತೆಗೆದಿಟ್ಬಿಡಿ ಐಟಮ್ಗಳನ್ನ. ಇಲ್ಲ ಅಂತ ಅಂದರೆ ಮಧ್ಯಾಹ್ನಕ್ಕೆ ಮಾಡ್ತೀರಾ ಅಂದರೆ ಬೆಳಗ್ಗೆ ತೆಗ್ದಿಡಿ. ತುಂಬ ಟೈಮ್ ಇರುತ್ತಲ್ವ, ಫ್ರಿಜ್ಜಿಂದ ಸ್ವಲ್ಪ ಕೂಲ್ ಆಗಬೇಕು. ಇಲ್ಲ ಅಂತ ಅಂದರೆ ಅದರಲ್ಲಿರೋ ಅಂಶನೂ ನಮ್ಮ ದೇಹಕ್ಕೆ ಸಿಗೋದಿಲ್ಲ. ಹಾಗೆ ಸಂಜೆ ವಾಕ್ ಹೋಗಿದ್ದೆ 5ರಿಂದ 6, ಮಾಮೂಲಿ ಗೊತ್ತಲ್ವಾ. ಅಲ್ಲಿ ಹೋಗ್ಬೇಕೆ ಮುಂಚೆ ಒಂದು ಲೋಟ ನೀರು ಕುಡ್ಕೊಂಡು ಹಾಗೆ ಒಂದು 3 ಖರ್ಜೂರ ತಿನ್ಕೊಂಡು ಹೋದೆ. ಫ್ರೂಟ್ ಏನು ತಿನ್ನಲಿಲ್ಲ. ನಂಗೆ ತುಂಬ ಸುಸ್ತು ಅಂತ ಅನ್ನಿಸ್ದಾಗ, ಸ್ವೀಟ್ ತಿನ್ಬೇಕು ಅನ್ನಿಸ್ದಾಗ ಈ ಖರ್ಜೂರನ ತಿಂತೀನಿ. ಹಾಗೆ ರಾತ್ರಿ ಡಿನ್ನರ್ಗೋಸ್ಕರ ಫಟಾಫಟ್ ಅಂತ ಅಂದ್ಬಿಟ್ಟು ನಾನು ಬಾಳೆ ದಿಂಡಿನ ಚುರುಮುರಿ ಮಾಡ್ಕೊಂಡಿದ್ದೆ. ಟೈಮ್ ಆಗಿಬಿಡ್ತು, ಸೊ ಅದೇ ಊಟ ಅಂತ ಅಂದ್ಬಿಟ್ಟು ತಿಂದೆ. ಇವತ್ತಿನ ದಿನ ಈ ರೀತಿ ಸಿಂಪಲ್ ಆಗಿತ್ತು. ನಾಳೆ ಸಿಗ್ತೀನಿ, ಬಾಯ್.